ಅಧ್ಯಕ್ಷಗಿರಿ ಎಂಬುದು ಕೇವಲ ಪದವಿಯಲ್ಲ, ಅದು ಜವಾಬ್ದಾರಿ. ಕೆ ಚಂದ್ರಶೇಖರ. ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಕೆ ಚಂದ್ರಶೇಖರ್ ಅವಿರೋಧ ಆಯ್ಕೆ. ಕೊಪ್ಪಳ ತಾಲೂಕಿನ ಬಂಡಿಹರ್ಲಾಪುರ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ವಾಣಿಜ್ಯೋದ್ಯಮಿ ಕೆ ಚಂದ್ರಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ಅವರು, ಅಧ್ಯಕ್ಷಗಿರಿ ಎಂಬುದು ಕೇವಲ ಪದವಿಯಲ್ಲ, ಅದು ಜವಾಬ್ದಾರಿ. ಅದಕ್ಕೆ ತಕ್ಕಂತೆ ನಾವು ಸಂಘವನ್ನ ಅಭಿವೃದ್ಧಿ ಮಾಡಬೇಕು. ಕೇವಲ ನಾವೊಬ್ಬರಿಂದ ಅಭಿವೃದ್ಧಿ ಆಗಲ್ಲ. ನಿರ್ದೇಶಕರು ತಮ್ಮ ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಬೇಕು. ಸಾಲವನ್ನ ಸರಿಯಾಗಿ ಪಾವತಿ ಮಾಡುವವರೆಗೂ ಸಾಲ ಕೊಡಬೇಕು, ಅಂದ ಅದನ್ನ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡಿಸಬೇಕು. ಆಡಳಿತ ದೃಷ್ಟಿಯಿಂದ ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಎಂಬುದನ್ನ ಸಭೆಯಲ್ಲಿ ತೀರ್ಮಾನಿಸಿ ಮುಂದುವರಿಯಬೇಕು ಎಂದರು. ನೂತನ ನಿರ್ದೇಶಕರಾಗಿ ಎಂ ಮೋಹನ್ ಶಂಕರ್ ಶಾಸಲ್, ರಾಮಮೂರ್ತಿ ಗೊಲ್ಲರ್, ಯಂಕಪ್ಪ ಗುಡ್ಲಾನೂರು, ಅಬ್ಬುಲಿಗ್ಯಪ್ಪ, ಕನಕಪ್ಪ ಮುಂಡ್ರಗಿ, ಮೀರ್ ಅಹಮದ್ ಖಾನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲ ನಿರ್ದೇಶಕ ಮಂಡಳಿಗೆ ನನ್ನ ಅಭಿನಂದನೆಗಳು, ನನ್ನ ವಂದನೆಗಳು. ಈ ಅಧ್ಯಕ್ಷಗಿರಿ ಅನ್ನೋದು ಒಂದು ಪದವಿ ಅಲ್ಲ, ಆಕ್ಚುಲಿ ಇದು ಒಂದು ಜವಾಬ್ದಾರಿ. ನಾವು ಒಂದು ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ನಮ್ಮ ಸೊಸೈಟಿನ ನಾವು ಡೆವಲಪ್ ಮಾಡಬೇಕು. ಹೇಗೆ ಡೆವಲಪ್ ಮಾಡಬೇಕು ಏನಂತ ಒಂದು ಅಧ್ಯಕ್ಷರ ಕೈಯಲ್ಲಿ ಇರೋದಿಲ್ಲ. ಎಲ್ಲ ನಿರ್ದೇಶಕರು, ಡೈರೆಕ್ಟರ್ಸ್ ಎಲ್ಲರೂ ಏನಿದಾರಲ್ಲ, ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಬೇಕು. ಏನು ನಾನು ಒಂದೇ ಮಾಡಿದ್ರೆ ಏನೂ ಆಗೋದಿಲ್ಲ. ನಾನೆಲ್ಲೋ ಹೊಸಪೇಟೆಯಲ್ಲಿ ಇರ್ತೀನಿ, ನಿಮ್ಮ ಜವಾಬ್ದಾರಿ ನೀವು ಸರಿಯಾಗಿ ನಿಭಾಯಿಸ್ರಿ. ನಾನು ಹಿಂದೆ ನಿಮ್ಮ ಬೆನ್ನೆಲುಬಾಗಿ ನಾನು ನಿಂದಿರಬಲ್ಲೆ. ಬಟ್ ಇಲ್ಲಿ ಡೆವಲಪ್ಮೆಂಟ್ ಏನ್ ಮಾಡಬೇಕು, ಸೊಸೈಟಿನ ಮುಂದೆ ಹೆಂಗ್ ತಗೊಂಡು ಹೋಗ್ಬೇಕು, ಯಾರ್ಯಾರಿಗೆ ಲೋನ್ ಕೊಡಬೇಕು, ಲೋನ್ ಕೊಟ್ರೆ ಒಳ್ಳೆ ಬರೋವು ಯಾವು, ಬರ್ಲಾರ್ದವು ಯಾವು, ಎಲ್ಲ ನಿರ್ದೇಶಕರುಗಳು ಅದನ್ನ ಮೀಟಿಂಗ್ನಲ್ಲಿಟ್ಟು ಫೈನಲ್ ಮಾಡಿ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅಂತ ಡಿಸೈಡ್ ಮಾಡಿ ಎಲ್ಲರೂ ಮುಗಿಸ್ಬೇಕು. ಅದೇ ರೀತಿ ಎಷ್ಟೋ ಕಷ್ಟಪಟ್ಟು ಎಲ್ಲರೂ ಸೇರಿ ಈಗ ಎರಡು ಟರ್ಮ್ ಆಯಿತು. ಇದು ಒಂದು ಸೊಸೈಟಿ ಬಿಲ್ಡಿಂಗನ್ನು ನಾವು ಕಟ್ಟಿದ್ವಿ. ಏನು ಈಗ ಅದನ್ನ ಫೆಬ್ರವರಿ ಫಸ್ಟ್ ವೀಕ್ನಲ್ಲಿ ಓಪನಿಂಗ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಆ್ಯಕ್ಚುಲಿ ಡಿಸೆಂಬರ್ನಲ್ಲಿ ಮಾಡಬೇಕಾಗಿತ್ತು, ಚುನಾವಣೆ ನೀತಿ ಬಂದಿರೋದ್ರಿಂದ ಮಾಡೋದಾಗ್ಲಿಲ್ಲ. ಇಲ್ಲಾಂದ್ರೆ ಜ ಡಿಸೆಂಬರ್ನಲ್ಲಿ ಮುಗಿಸ್ಬಿಡ್ತಿದ್ವಿ ಇದನ್ನು. ಯಾವುದೇ ಕಾರಣಕ್ಕೂ ನಾವು ಫೆಬ್ರವರಿಯಲ್ಲೇ ಈ ಬಿಲ್ಡಿಂಗನ್ನು ಓಪನಿಂಗ್ ಇಟ್ಕೊಳ್ಳೋಣ. ಎಲ್ಲರೂ ಇದಕ್ಕೆ ಸಹಕಾರ ಮಾಡಬೇಕು. ಸಹಕಾರ ಮಾಡಿ ಎಲ್ಲರೂ ತಮ್ಮದೇ ಆದಂಥ ಜವಾಬ್ದಾರಿ ನಿಭಾಯಿಸಬೇಕು. ಈ ನಾಲ್ಕು ಮಾತುಗಳನ್ನು ಹೇಳುತ್ತಾ ನಾನು ಇದನ್ನು.